ಸ್ನೇಹಿತರೆ ನಮಸ್ಕಾರ. ಸದ್ಯ ಮಂಜನ ವಿಚಾರ ಎಲ್ಲಿಯವರೆಗೆ ಬಂತು, ಲೀಲಾ ಏನು ಮಾಡ್ತಾ ಇದ್ದಾಳೆ, ಸಂತು ಏನು ಮಾಡ್ತಾ ಇದ್ದಾಳೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು. ಹಾಗೆ ನಮ್ಮ ಫೇಸ್ಬುಕ್ ಇನ್ಬಾಕ್ಸಲ್ಲೂ ಕೂಡ ಮೆಸೇಜ್ ಮಾಡ್ತಾ ಇದ್ರು. ಸದ್ಯ ಅಪ್ಡೇಟ್ ಪ್ರಕಾರ ಈಗ ಮಂಜ ಜೈಲಲ್ಲಿ ಅಳ್ತಾ ಇದ್ದಾನೆ. ಒಂದು ಕಡೆ ಬೇಲ್ ಸಿಗಲಿಲ್ಲ, ಈಚೆ ಕಡೆಯಲ್ಲಿ ಲೀಲಾ ಸಂತು ಜೊತೆ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಆದರೆ ಮಕ್ಕಳು ತಾನು ಶಾಲೆಗೆ ಹೋಗದೆ, ಅದು ಕೂಡ ಈಗ ನವರಾತ್ರಿ ರಜೆ, ಮನೆಯಲ್ಲಿದ್ದಾರೆ. ಆದರೆ ಯಾವ ಸ್ಕೂಲಿಗೆ ಸೇರಿಸ್ಬೇಕು ಏನು ಎತ್ತ ಇನ್ನೂ ಕೂಡ ಏನು ಅಪ್ಡೇಟ್ ಇಲ್ಲ. ಸಾಕಷ್ಟು ಜನ ಮೆಸೇಜ್ ಮಾಡ್ತಾಯಿದ್ರು, ಮಂಜನ್ ಕತೆ ಏನಾಯಿತು ಸರ್, ಏನಾಯಿತು, ಬೇಲ್ ಸಿಕ್ತಾ ಅಂತ. ಬೇಲ್ ಸದ್ಯ ಸಿಕ್ಕಿಲ್ಲ. ಸೊ ಹಾಫ್ ಮರ್ಡರ್ ಕೇಸ್ ಅಂತ ಹೇಳ್ಕೊಂಡು ರಿಜಿಸ್ಟರ್ ಆಗಿರುತ್ತೆ 307 ಅಂತ. ಸೊ ಮೊನ್ನೆ ಮಂಜ ಏಕಾಏಕಿ ಸಂತು ಮೇಲೆ ಹಲ್ಲೆ ಮಾಡಿದ್ದಾನೆ. ಯಾವ ಗಂಡ ತಾನೇ ಸುಮ್ಮನಿರ್ತಾನೆ? ಡಿವೋರ್ಸ್ ಕೊಡದೆ ಯಾವನೋ ತಗೊಂಡೋಗಿ ತನ್ನ ಹೆಂಡ್ತಿನ ಇಟ್ಕೊಳ್ತಾನೆ, ರೂಮಲ್ಲಿರ್ತಾನೆ ಅಂತ ಹೇಳಿದ್ರೆ ಯಾರು ತಾನೇ ಸಹಿಸ್ಕೊಳ್ಳೋಕ್ಕಾಗತ್ತೆ ಇವಾಗಿನ ಸಿಚುವೇಶನಲ್ಲಿ? ಸೊ ಈಗ ಮಂಜನು ಕೂಡ ಅದೇ ಮಾಡಿದ್ದಾನೆ. ನೇರವಾಗಿ ಆತನ ಮನೆಗೆ ಹೋಗಿಬಿಟ್ಟು ಸೊ ಈತ ಹಲ್ಲೆಯನ್ನು ನಡೆಸಿದ್ದಾನೆ. ಅದಕ್ಕೂ 1-2 ಡೇಸ್ ಬ್ಯಾಕ್ ಅನಿಸುತ್ತೆ. ಸೊ ಅವರ ಮನೆಗೆ ಹೋಗಿಬಿಟ್ಟು ಹೆಂಡ್ತಿನ ಕರ್ಕೊಂಡು ಬಂದಿದ್ದಾನೆ. ಆದರೆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಮತ್ತೆ ವಾಪಸ್ ಜಗಳ ಆಯಿತು. ಎದ್ನೋ ಬಿದ್ನೋ ಅಂತ ಮಂಜ ಹೊಡೆದ ಅಂತ ಹೇಳ್ಕೊಂಡು ಸಂತು ವಾಪಸ್ ಕಾಲ್ ಮಾಡಿಬಿಟ್ಟು ಸೊ ತಕರಾರಾಯಿತು. ಅದಾದ ನಂತರ ಮತ್ತೆ ವಾಪಸ್ ಹೋಗಿ ಅವಳು ಸಂತು ಮನೆಗೆ ಸೇರ್ಕೊಂಡಿದ್ಲು. ಇದರಿಂದ ರೊಚ್ಚಿಗೆದ್ದ ಗಂಡ ಮಾರನೇ ದಿವಸ ಬಿಯರ್ ಬಾಟ್ಲಿ ತೊಗೊಂಡು ಹೋಗಿ ಅಲ್ಲಿ ಸರ್ಕಲ್ನಲ್ಲಿ ಸಂತು ಟೀ ಕುಡಿತಾ ನಿಂತ್ಕೊಂಡಿದ್ದಾನಂತೆ. ಅದ್ರ ಮೇಲೆ ಏಕಾಏಕಿ ಅಟ್ಯಾಕ್ ಮಾಡಿಬಿಟ್ಟಿದ್ದಾನೆ. ಸೊ ಮಂಜ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅದಾದ ತಕ್ಷಣ ಕಾರ್ನಲ್ಲಿ ಕುಳಿತುಕೊಂಡು ಒಂದಿಷ್ಟು ವೀಡಿಯೋಗಳನ್ನು ಮಾಡಿದ್ದಾನೆ. ಅದಾದ ಮೇಲೆ ಪೊಲೀಸ್ನವರಿಗೆ ಗೊತ್ತಾಯಿತು ಮಂಜ ಎಲ್ಲಿದ್ದಾನೆ, ಏನು ಕತೆ, ಯಾವ ಲೊಕೇಶನ್ ಅಂತ ಹೇಳಿ ಗೊತ್ತಾಯಿತು. ಮಂಜನ್ನ ಅರೆಸ್ಟ್ ಮಾಡಿಬಿಟ್ರು. ಆದರೆ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಆತನಿಗೆ ಒಂದಿಷ್ಟು ಅನ್ನಿಸ್ತಾ ಇರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಛೇ, ನಾನೇನೋ ತಪ್ಪು ಮಾಡಿಬಿಟ್ಟೆ ಅಂತ. ತಪ್ಪು ಮಾಡಿದ್ನೋ ಬಿಟ್ಟಿದ್ನೋ, ಆದರೆ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಸಂತೂನ ಒಳಗಡೆ ಹಾಕೋಸೋದು ಬಿಟ್ಟು ತನ್ನ ಹೆಂಡ್ತಿನ ಈ ರೀತಿಯಾಗಿ ಕರ್ಕೊಂಡೋಗಿ ಇಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಕಂಪ್ಲೇಂಟ್ ಮಾಡಿಬಿಟ್ಟು ಏನಾದರೂ ಒಂದು ಮಾಡೋದು ಬಿಟ್ಬಿಟ್ಟು ಈತನೇ ಅಟ್ಯಾಕ್ ಮಾಡಿಬಿಟ್ಟು ಈಗ ಜೈಲು ಪಾಲಾಗಿದ್ದಾನೆ. ಸದ್ಯ ಈಗ ಜಾಮೀನು ಸಿಕ್ಕಿಲ್ಲ. ಜೈಲಲ್ಲಿ ಚಿನ್ನು ಬಂಗಾರಿ, ಏನು ಮಾಡ್ತಿದ್ಯಾ ಬಂಗಾರಿ, ನನ್ನ ಫ್ಲೇವರ್ ನೀನು ಅಂತ ಹೇಳ್ಕೊಂಡು ಜೈಲಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದೋ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ. ಗುಡ್ ನೈಟ್, ಶುಭರಾತ್ರಿ.